ಆ ದೇವ್ರ ದಯಿಂದನ ಹೆಂಗೋ ನಮಗೆ ರಾಗಿ ಹತ್ತಿ ಎಲ್ಲ ಚೆನ್ನಾಗಾಯ್ತು ಈ ವರ್ಷ. ಹ್ಮ್ ಹತ್ತಿ ಮಾರಿದ್ರೆ ಒಂದ್ ಸ್ವಲ್ಪ ಸಾಲ ತೀರ್ಸಿದ್ವಿ. ಇನ್ನೇನು ಯಾರಿಗೋ ಒಬ್ರಿಗೆ ಕೊಡ್ಬೇಕೇನೋ ಅಷ್ಟೇನೆ, ಒಂದ್ ಸಾವಿರನೋ ಎರಡ್ ಸಾವಿರನೋ ಕೊಡ್ಬೇಕೇನೋ ಅಷ್ಟೇ. ಕೊಟ್ರಾಯ್ತು ನಿಧಾನಕ್ಕೆ. ಈ ರಾಗಿಗೆ ಎಷ್ಟು ಬರುತ್ತೋ ಏನೋ ಪಾಪ ಆ ನಿಂಗಮ್ಮ ಕಿಟ್ಟಪ್ಪಗೆ ಕೊಡ್ಬೇಕು, ಆ ಸಾವುಕಾರ ಸಾಲ ತೀರಿಸ್ಕೊಳ್ರಿ ಅಂತಾನೆ. ಹಾ ಅವ್ರು ಏನಂಗೇನೆ ಅಲ್ಲ, ಹೆಣ್ ಕೊಟ್ಟಿರೋ ಬೀಗ್ರು ಅಂಬೋದು ನೋಡ್ದಲೇನೆ ಹೊಲ್ದಾಗೆ ಕೂಲಿ ಕೆಲಸ ಮಾಡಿಸ್ತಾನೆ ಸಾವುಕಾರ. ಹಾ ಅದಕ್ಕೆ ಮತ್ತೀಗ ಕಾಳಮ್ಮ ಗೆದ್ದೆ ಹಿಡ್ದಿರೋದು. ಅದ್ರಾಗೆ ಪಾಪ ಅಯ್ಯೋ ಅನ್ನಿಸ್ತಾರಂತೆ, ಎರಡ್ ದಿನದ ಕೆಲ್ಸನ ಒಂದೇ ದಿವ್ಸದಾಗ ಮಾಡ್ತಾ ಇದಾರೆ. ಆ ನಿಂಗಮ್ಮಂತನು ಸುಸ್ತು ಹೊಡೆದೋಗ್ಯವಳೆ, ಎದ್ದಾಗಿಂದ ಒಂದೇ ಸಮಕ್ಕೆ ಗೊಬ್ಬರ ಒತ್ತಾಕಿ ಒತ್ತಾಕಿನ ನೋಡಕ್ಕಾಗಲ್ಲ ಅವ್ರನ್ನಂತನು. ನಮ್ಮ ಅತ್ತಿನ ಏನಂತೈತೋ. ಹಾ ನಮ್ಮ ಅತ್ತಿ ಒಂದ್ ಮಾತು ಹೇಳ್ಬೇಕು, ಹೇಳೇ ಕೊಡೋಣ. ಆಮೇಲೆ ನನ್ಗೊಂದ್ ಮಾತು ಹೇಳಿಲ್ಲ ಅಂಬುತ್ತ ಆಮೇಲೆ ಏನೋ ಅಂಬಲ್ಲ ಅನ್ಸುತ್ತೆ. ಓ ಬಂದ್ರಾ? ನಿಮ್ ದಾರಿನೇ ಕಾಯ್ತಿದ್ದೆ. ಹಾ ಎಷ್ಟಾಯ್ತು, ಎಷ್ಟು ಕ್ವಿಂಟಲ್ ಅದು? ಹಾ ರೇಟ್ ಚೆನ್ನಾಗಿ ಸಿಕ್ತಾ?
ಹ್ಞೂ, ಚೆನ್ನಾಗಿ ಸಿಕ್ತು ರೇಟ್ ಏನನ ಒಂದು ಹದಿನಾರು ಸಾವಿರ ಬಂದೈತಿ.
ಹೌದಾ? ಹೆಂಗೋ ಬಿಡು, ದೇವ್ರ ದೊಡ್ಡನು, ಒಳ್ಳೆ ಬೆಲೆನೂ ಸಿಕ್ತಲ್ಲ, ಬೆಳೆ ಆಗಿದ್ ತಕ್ಕಂಗೆ. ಎಲ್ಲಿ ದುಡ್ಡು ಎಲ್ಲಿ ಕಣಿದ್ಯಾ?
ಇನ್ನೆಲ್ಲಿ ಇಕ್ಕೆಂಬಕ್ಕಾಗುತ್ತೆ, ಚಡ್ಡಿ ಜಬ್ನಾಗ ಇಕ್ಕೊಂಡಿದ್ದೀನಿ. ಹಾಂ, ಇರು ಕೊಡ್ತೀನಿ. ತಾಳೆ ಲಕ್ಷ್ಮಿ, ತಗೊಂಡೋಗಿ ಬೀರ್ನ ಕಿಕ್ಕು. ಹಾಂ, ಯಾರಿಗಾದ್ರೂ ಸಾಲ ಕೊಡ್ಬೇಕಾಗಿರೋದ್ನ ಎಲ್ಲ ತೀರಿಸ್ಬಿಡೋಣ. ಆ ಪುಸ್ತಕದಾಗ ಏನು ನೋಡು, ಯಾರ್ಯಾರು ಸಾಲ ಬರ್ದೈತೆ ಅವ್ರದ್ದೆಲ್ಲರದು ಬಡ್ಡು ಓಸ್ಲಿ ಎಲ್ಲ ತೀರಿಸ್ಬಿಡೋಣ ಈ ದುಡ್ಡನಾಗೆ. ಹಾಂ.
ಹ್ಞೂ ತೀರ್ಸನ, ಆದ್ರೆ ಅಷ್ಟೇನು ಸಾಲ ಇಲ್ಲ. ಅವಾಗ ಹತ್ತಿ ಬೆಳೆದಾಗ ಎಲ್ಲ ತೀರ್ಸಿದೀವಿ. ಇನ್ನೊಂದ ಮೂರ್ ನಾಲ್ಕು ಸಾವಿರ ಇರ್ಬೇಕೇನೋ ಸಾಲ ಅಷ್ಟೇನೆ.
ಹೌದಾ? ಹಂಗಾದ್ರೆ ನಮ್ಗೊಂದು ಹನ್ನೆರಡು ಸಾವಿರ ಉಳಿಯುತ್ತೆ ಅನ್ನು ಸಾಲ ಎಲ್ಲ ತೀರ್ಸಿದ್ಮೇಲೆ.
ಹ್ಞೂ ಕಣ್ರಿ ಉಳಿಯುತ್ತೆ. ಆದ್ರೆ ನಾನು ಒಂದ್ ಹತ್ತು ಸಾವಿರನ ಆ ನಿಂಗಮ್ಗೂ ಕಿಟ್ಟಪ್ಪಗೂ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ ಕಣ್ರಿ.
ಆ ಯಾಕೆ ಅವ್ರಿಗೆ ಯಾಕೆ ಕೊಡ್ತೀಯಾ? ಅಲ್ಲ, ಕಷ್ಟಪಟ್ಟು ಹೊಲ ಉತ್ತು ಬೆಳೆ ಬೆಳೆದು ನಾವು ಸಂಪಾದನೆ ಮಾಡಿರೋ ದುಡ್ಡನ್ನ ಅವ್ರಿಗೆ ಯಾಕೆ ಕೊಡ್ತೀಯಾ? ಏನಾಗೈತೆ ನಿನ್ಗೆ? ಏನು ಉಚ್ಕಿಚ್ಚ ಹಿಡ್ದೈತಾ? ಏನ್ ಹಿಂಗ್ ಮಾತಾಡ್ತಾ ಇದ್ಯಲ್ಲ?
ಅಯ್ಯೋ ನಾನು ಹೇಳೋವರೆಗೂ ಒಂದ್ ಸ್ವಲ್ಪ ಹೊತ್ತು ಕೇಳ್ರಿ ತಾಳ್ಮೆಯಿಂದನ. ಅದ್ ಯಾಕೆ ಆತ್ರಿಗೆ ಆಂಜನೇಯ ಮಾತಾಡಂಗ್ ಮಾತಾಡ್ತೀರಾ? ಹಾ ನಾನೇನೇನು ಪುಕ್ಸಾಟೆ ಕೊಡ್ತಾ ಇಲ್ಲ, ಸಾಲ ಅಂತ ಕೊಡ್ತಾ ಇರೋದು. ಹಾ
ಯಾಕೆ ಅವ್ರಿಗೆ ಯಾಕೆ ಸಾಲ ಕೊಡ್ಬೇಕು ನಾವು? ಹಾ, ನಾವೇನು ಅವ್ರ ಇಸ್ಕೊಂಡಿದೀವಾ?
ಅವ್ರ ತಾಗೇನು ನಾವೇನ್ ಇಸ್ಕೊಂಡಿಲ್ಲ. ಪಾಪ ಅವರು ಸಾವ್ಕಾರ ಹತ್ರ ಸಾಲ ಇಸ್ಕೊಂಡಿದ್ರಲ್ಲ, ಯಪ್ಪಕ್ ಚೆನ್ನಾಗಿರ್ಲಿಲ್ವಲ್ಲ, ಏನೋ ಕಿಡ್ನಿ ಆಪರೇಷನ್ ಏನೋ ಮಾಡ್ಸಿರಲ್ಲ ಈ ಒಂದ್ ಎರಡ್ ತಿಂಗಳು ಮುಂಚೆಲಿ. ಅದಕ್ಕೇನೆ ಈಗ ಸಾವ್ಕಾರ ಸಿದ್ದಪ್ಪನ ಕಾಳಮ್ಮನೂ ಆ ದುಡ್ಡು ತೀರೋವರೆಗೂ ನಮ್ಮಲ್ದಾಗೆ ಕೂಲಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಕರ್ಕೊಂಡೋಗಿ ಅಯ್ಯೋ ಅಂತ ಇದ್ದೇನೆ. ಎರಡೇ ದಿವ್ಸಕ್ಕೆ ಪಾಪ ಆ ನಿಂಗಮ್ಮ ಸುಸ್ತೊಡ್ದೋಗೇಳಿ. ಹಾ ಒಂದ್ ಸ್ವಲ್ಪ ಹೊತ್ತು ಕುಕಮಕ್ ಬಿಡ್ದಂಗೆ ಕೆಲಸ ಮಾಡಿಸ್ತಾ ಇದ್ದಾನಂತೆ ಆ ಸಾವ್ಕಾರ.
ಅಯ್ಯೋ, ಸಾಲ ಮಾಡಿದ್ಮೇಲೆ ಮತ್ತೆ ಕೂಲಿ ಕೆಲ್ಸಕ್ಕೆ ಹೋಗಿ ಆದ್ರೂ ತೀರಿಸ್ಬೇಕು. ಇಲ್ಲ ಅಂದ್ರೆ ಯಾವ್ದಾದ್ರು ದುಡ್ಡು ಬಂದ್ರೆ ಕೊಟ್ಟು ತೀರಿಸ್ಬೇಕಪ್ಪ. ಅದಕ್ಕೆ ನಾವು ದುಡ್ಡು ಕೊಡ್ಬೇಕಾ ಅವ್ರಿಗೆ?
ಅಯ್ಯೋ ರೀ, ನಾವಾದ್ರೆ ಒಂದ್ ಸ್ವಲ್ಪ ಹೊತ್ತು ನಿಧಾನವಾಗಿ ಇಸ್ಕೊಂತೀವಿ. ಆದ್ರೆ ಆ ಕಾಳಮ್ಮನು ಸಾವ್ಕಾರನು ಇದೇ ಒಂದು ಅವಕಾಶ ಅಂತ ಹೇಳಿ ಅವರಿಬ್ರು ಪಾಪ ಕೂಲಿ ಕರ್ಕೊಂಡೋಗಿ ಅಯ್ಯೋ ಅನ್ನಿಸ್ತಾರಂತೆ. ಅದಕ್ಕೇನೆ ನಾವೇ ಕೊಟ್ಟು ಒಂದ್ ಸ್ವಲ್ಪ ನಿಧಾನವಾಗಿ ಇಸ್ಕಮನ. ಹಾ ಬಡ್ಡಿ ತಾಮದೇನು ಬೇಡ, ಅಸ್ಲು ಕೊಡ್ಲಿ ಸಾಕು. ಪಾಪ ಕಷ್ಟದಾಗ ಇದಾರೆ ಅವರಿಬ್ರು. ಅದು ಅಲ್ಲದೆ ವಿಪರೀತ ಬಡ್ಡಿ ಹಾಕ್ತಾರೆ. ಹಾ ಬಡ್ಡಿನೇನೆ ತೀರ್ಸಕ್ಕಾಗಲ್ಲ, ಅಷ್ಟೊಂದು ಬಡ್ಡಿ ಬರುತ್ತಂತೆ ಅವ್ರು ತೆಗಿಸ್ಕೊಂಡಿರೋ ಸಾಲಕ್ಕೆ. ಅದಕ್ಕೆ ಅವ್ರ ಕಷ್ಟ ನೋಡ್ಲಾರ್ದೇನೆ ನಾನೇ ಹೇಳ್ ಬಂದೆ, ರಾಗಿ ಮಾರ್ಕೊಂಡ್ ಬಂದಾಗ ಎಷ್ಟು ಬರುತ್ತೆ ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟೇ ಇಕ್ಕೊಂಡು ಕೊಡ್ತೀವಿ, ಆಮೇಲೆ ಎಷ್ಟು ಸಾಲ ಬರುತ್ತೆ ಅದನ್ನ ಎಲ್ಲಾದ್ರೂ ಹೊಂದಿಸ್ಕೊಂಡು ಆ ಸಾಹುಕಾರ ಸಾಬ್ ಸಿದ್ದಪ್ಪನ ಸಾಲನ ತೀರ್ಸು ಅಂತ ಹೇಳಿದೀನಿ ಕಣ್ರಿ. ಹಾ, ಅವಾಗ ಪಾಪ ಅಯ್ಯಪ್ಪ ಉಳ್ಕಮ್ಮಂಗೆ ಇರ್ಲಿಲ್ಲ, ಆಪರೇಷನ್ ಮಾಡಿಸ್ಲಿಲ್ಲ ಅಂತಂದ್ರೆ ಅದಕ್ಕೆ ಇನ್ನೇನ್ ಮಾಡ್ತಾರೆ, ಯಾರ ತಗೋನು ಅಷ್ಟೊಂದು ದುಡ್ಡಿರ್ಲಿಲ್ಲ, ಏನೋ ಹದಿನೈದು ಸಾವಿರನೋ ಏನೋ ಇಸ್ಕೊಂಡವ್ರಂತೆ. ಅದಕ್ಕೆ ಅವ್ರ ಹತ್ರನೇನೆ ರಾಜಂಗೆ ಹೇಳಿ ರಾಜನೇ ಕೊಡ್ಸೇನೆ ಅವ್ರ ಅಪ್ಪಗೆ, ಬಡ್ಡಿ ಎಲ್ಲ ಕೊಡ್ತಾರೆ ಕೊಡು ಅಂತ ಹೇಳಿ. ಕೊಡ್ಲಿಲ್ಲ ಅಂತಂದ್ರೆ ಕೂಲಿ ಬಂದಾದ್ರೂ ತೀರಿಸ್ತೀವಿ ಅಂತ ಹೇಳಿದ್ರು ಇವರು. ಆದ್ರೆ ಕೂಲಿ ಹೋದ್ರೆ ಕೂಲಿಯರ್ ತರ ನಡೆಸ್ಕೊಂತ ಇಲ್ಲ, ಒಳ್ಳೆ ಜೀತದ ಆಳ್ಗಳ ತರ ನಡೆಸ್ಕೊಂತ ಇದ್ದಾನಂತೆ. ನಾಲರ್ ಮಾಡೋ ಕೆಲ್ಸನ ಇವ್ರಿಬ್ರಿಗೆ ಬಿಟ್ಟವನಂತೆ ಗೊಬ್ಬರ ಒತ್ತಾಕಕ್ಕೆ.
ಇದುವರೆಗೂ ಮತ್ತೆ ಅವ್ರ ಅಸ್ಲು ತೀರ್ಸೇ ಇಲ್ವಾ?
ಅಯ್ಯೋ, ತಿಂಗಳ ತಿಂಗಳ ಬಡ್ಡಿನೇ ಒಂದ್ಸಕ್ ಆಗ್ತಿಲ್ಲ ಅವ್ರಿಗೆ, ಅಸ್ಲು ಇನ್ನೆಲ್ಲಿ ತೀರಿಸ್ತಾರೆ ಹೇಳು, ಅಸ್ಲು ಅಸ್ಲು ಹಂಗೆ ಐತಿ. ಈ ತಿಂಗಳಾಗೆ ಬಡ್ಡಿನೂ ಕಟ್ಟಿಲ್ವಂತೆ, ಅದಕ್ಕೆ ಕೂಲಿ ಕೆಲ್ಸಕ್ಕೆ ಬರ್ರಿ ಅಂತ ಹೇಳಿ ಜೋರ್ ಮಾಡಿ ಕರ್ಕೊಂಡು ಹೋಗ್ಯಾಳೆ ಕಾಳಮ್ಮ. ಹಾ,
ಏನು ಮಾಡೋಕ್ಕಾಗಲ್ಲ, ಸಾವ್ಕಾರ ಸಿದ್ದಪ್ಪಂತಾಗೆ ಸಾಲ ಇಸ್ಕೊಂಡಿರೋರು ಹಾ ಅವ್ರ ಮನೆ ಮಾಟ ಎಲ್ಲನ ಮಾರ್ಬಿಡ್ಬೇಕು ಅವನಿಗೆ. ಹಾ ಅಂತ ಸ್ಥಿತಿ ಬರುತ್ತೆ. ಅದಕ್ಕೆ ಮತ್ತೀಗ ಸತ್ರುನು ಅವನಂತಾರ ಹತ್ರ ಸಾಲ ಮಾತ್ರನ ಕೇಳಬಾರ್ದು ಅಂತ ಹೇಳೋದು.
ಅಯ್ಯೋ, ಏನ್ ಮಾಡಕ್ಕಾಗುತ್ತೆ ಹೇಳಿ, ಕಷ್ಟ ಅಂತ ಬಂದಾಗ ಸತ್ರು ಸಾಯಕ್ಕೆ ಆಗುತ್ತೆ ಅಂತ ಹೇಳಿ ಹಂಗೆ ಸಾಯ್ಬಿಡಕ್ಕಾಗುತ್ತ ಅಯ್ಯಪ್ಪನ? ಅಯ್ಯಪ್ಪ ಸತ್ತಿದ್ರೆ ನಿಂಗಮ್ಮನ ಪಾಡಿ ಏನು ಹೇಳು? ಅದಕ್ಕೆ ಹೆಂಗೋ ಅತ್ಲಾಗೆ ತೀರ್ಸಿ ಆತು ಅಂತ ಹೇಳಿ ಇಸ್ಕೊಂಡು ಹೋದ್ರು. ಈಗ ಬಡ್ಡಿನೇ ಕಟ್ಟಕ್ಕಾಗಲ್ಲ ಅಂತೇಳಿ ಒದ್ದಾಡ್ತಾರೆ ಗಂಡ ಹೆಂಡ್ತಿನ. ಹಾ, ಅವ್ರ ಮಲ್ಲಿ ರಾಜನೂ ಕೊಡ್ಬೇಕು ಅಂತಂದ್ರೆ ಅವರು ಮಣ್ಣಿನ ಕೆಲ್ಸಕ್ಕೆ ಸೇರವನೇ ರಾಜ, ಅವರು ಬಾಡಿಗೆ ಕಟ್ಕೊಂಡು ಆ ಪಿಳ್ಳೆವನ್ ನೋಡ್ಕೊಂಡು ಎಲ್ಲ ದುಡ್ಡು ಕೊಟ್ಟೆ ಕೊಂಡ್ಕೋಬೇಕು. ಹಾ,
ಹೌದಾ? ಅಯ್ಯೋ ಪಾಪ ಅನ್ಸುತ್ತೆ ನಿಂಗಮ್ಮನು ಕಿಟ್ಟಪ್ಪನು ನೆನೆಸ್ಕೊಂಡ್ರೆ.
ಅದಕ್ಕೆ ಕಣ್ರಿ ನಮ್ಮ ಹತ್ರ ಬಂದೈತಲ್ಲ ಹದಿನಾರು ಸಾವಿರ ಈಗ ರಾಗಿ ದುಡ್ಡು, ಅದ್ರಾಗೆ ಒಂದ್ ಹತ್ತು ಸಾವಿರ ರೂಪಾಯಿನ ಅವ್ರಿಗೆ ಕೊಡೋಣ, ಇನ್ನು ಐದು ಸಾವಿರ ರೂಪಾಯಿ ಎಲ್ಲಾದ್ರೂ ಹೊಂದಿಸ್ಕೊಂಡು ಹಾ ಸಾವ್ಕಾರ ಸಿದ್ದಪ್ಪನ ಸಾಲ ತೀರಿಸ್ಕೊಳ್ರಿ ಅಂತ ಹೇಳಿ ಹೇಳ್ತೀನಿ. ಆ ಸೀನಾ, ರಾಗಿ ಮಾರ್ಕೊಂಡ್ ಬಂದೇನೋ, ಎಷ್ಟು ಬಂತು ದುಡ್ಡು?
ಹ್ಞೂ ಕಣಮ್ಮ, ಮಾರ್ಕೆಂಬಂದೆ ರೇಟೇನೋ ಚೆನ್ನಾಗೇ ಸಿಕ್ತು, ಒಂದು ಹದಿನಾರು ಸಾವಿರ ರೂಪಾಯಿ ಬಂದೈತೆ ನಮಗೆ. ಹಾಂ
ಹೌದೇನು? ಹೌದಾ, ಹದಿನಾರು ಸಾವಿರ ರೂಪಾಯಿ ಬಂದೈತಾ? ಅಯ್ಯಯ್ಯೋ, ನಮ್ ಜೀವನದಾಗೇನೆ ಇಷ್ಟೊಂದು ದುಡ್ಡ ಒಂದೇ ಸಲ ನೋಡಿರ್ಲಿಲ್ಲ ಕಣ.
ಹ್ಞೂನಮ್ಮ, ಹೆಂಗೋ ದೇವ್ರ ದಯೆಯಿಂದನ ನಮ್ಮ ಹೊಲ ನಮಗೆ ಸಿಕ್ಕಿ ಹೆಂಗೋ ಬೆಳೆನೂ ಚೆನ್ನಾಗಾಯ್ತು. ಈ ಸರಿ ಹತ್ತಿ ರಾಗಿ ಎಲ್ಲ ಚೆನ್ನಾಗಾಗಿ ಚೆನ್ನಾಗಿ ರೇಟುನು ಸಿಕ್ಕೈತಿ. ಹಾಂ ಅದಕ್ಕೆ ಇಷ್ಟೊಂದು ದುಡ್ಡು ಸಿಕ್ಕಿರೋದು.
ಹೆಂಗೋ ಬಿಡಪ್ಪ, ಇನ್ಮೇಲಾದ್ರೂ ನಾವು ಚೆನ್ನಾಗಿರೋಣ. ಹಾ, ನಾನು ನಿಮ್ಮ ಅಪ್ಪನ ಮದ್ವೆ ಆದಾಗಿಂದನ ಹೊಲ ಇಲ್ದೇನೆ ಕೂಲಿ ಮಾಡಿ ಕೂಲಿ ಮಾಡಿ ರೋಸಿದ್ವಿ ನಾನು ನಿಮ್ಮ ಅಪ್ಪನೂ. ಹೆಂಗೋ ಅತ್ಲಾಗೆ ನಿಮ್ ಕಾಲಕ್ಕೆ ಹೊಲನಾದ್ರೂ ಸಿಕ್ತು, ಆ ಸಾವ್ಕಾಶ ಸಿದ್ದಪ್ಪ ಕಿತ್ಕೊಂಡಿದ್ದು. ಹಾ, ಆದ್ರಿಂದ ಎತ್ಲಾಗ ಆತ ಬೆಳೆ ಬೆಳ್ಕೊಂಡು ಈಗ ಒಂದಿಟ್ಟು ದುಡ್ಡು ನೋಡ್ತಾ ಇದೀವಿ. ಹಾ, ಯಾರಿಗಾರು ಸಾಲ ಪಾಲ ಕೊಡ್ಬೇಕು ಅಂತಂದ್ರೆ ಎಲ್ಲ ತೀರಿಸ್ಬಿಡು. ಹಾ, ಸಾಲ ಮಾತ್ರ ಇರಬಾರ್ದು, ಸಾಲ ಅಂದ್ರೆ ಶೂಲ ಇದ್ದಂಗೆ.
ಹ್ಞೂ ಕಣಮ್ಮ, ಜಾಸ್ತಿ ಏನು ಸಾಲ ಇಲ್ಲ, ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಇರಬೇಕೇನೋ ಅಷ್ಟೇ, ಅದೆಲ್ಲ ತೀರಿಸ್ಬಿಡ್ತೀನಿ. ಇನ್ನು ಮಿಕ್ಕಿರೋದು ಒಂದು ಹನ್ನೆರಡು ಸಾವಿರ ರೂಪಾಯಿ ಉಳಿಯುತ್ತೆ ನಮಗೆ. ಅದ್ರಾಗೆ ಲಕ್ಷ್ಮಿ ಆ ಕಿಟ್ಟಪ್ಪ ಮತ್ತು ನಿಂಗಮ್ಮಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾಳಂತೆ, ಅವ್ರೇನೋ ಕಷ್ಟದಾಗ ಇದ್ದಾರಂತೆ.
ನಿನ್ ಹೆಂಡತಿಗೆ ಬುದ್ಧಿ ಇಲ್ಲ. ಹಾ, ಎಲ್ಲಾರ ಕಷ್ಟಕ್ಕೂ ಸಹಾಯ ಮಾಡ್ತೀನಿ ಅಂತ ಹೋಗ್ತಾಳೆ. ಇಲ್ಲಿ ನಮ್ ಕಷ್ಟಕ್ಕ ಕೇಳೋರು ಯಾರು? ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅವ್ರ ಕಷ್ಟ ಇದೆ ಅಂತೇಳಿ ತಗೊಂಡೋಗ್ ಕೊಟ್ರೆ ನಮಗೇನೋ ಉಳಿಯುತ್ತೆ? ನಾನು ಹೆಂಗೋ ಒಳ್ಳೆ ದುಡ್ಡು ಬಂದೈತೆ ಮನೆಗೆ ಅದು ಇದು ಎಲ್ಲ ತರೋಣ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಆದ್ರೆ ನೀನ್ ನೋಡಿದ್ರೆ, ನೀನ್ ಹೆಂಡತಿ ನೋಡಿದ್ರೆ ಆ ನಿಂಗಮ್ಮನ್ ಕೊಡ್ತೀನಿ ಅಂತ ಹೇಳ್ತಾಳಂತಲ್ಲೋ. ಯಾಕೆ ಕೊಡ್ತೀರಾ? ಏನ್ ನಾವೇನೇನು ಸಾವ್ಕಾರೇನು ಅಷ್ಟೊಂದು ಉಟ್ಕೊಂಡಿದೀವ? ಎಲ್ಲಾರ ಕಷ್ಟಕ್ಕೂ ಹಾಕ್ತೀವಿ ಅಂತ ಹೇಳಿ. ನಾವು ಬಡವರೇ ಕಣೋ, ಎಲ್ಲಾರ ಕಷ್ಟನೂ ತೀರಿಸ್ತೀವಿ ಅಂತ ಹೇಳಿ ನಿನ್ ಹೆಂಡತಿ ಏನಾದ್ರೂ ಏನ್ ಅರ್ಕೆ ಗಿರ್ಕೆ ಮಾಡ್ಕೊಂಡವಳು ಹೆಂಗೆ? ಅವ್ರ ಕಷ್ಟ ಅವರೆಲ್ಲ ನೋಡ್ಕೊಂತಾರೆ, ಇವಳಿಗೆ ಯಾಕ್ ಬೇಕು ಅದೆಲ್ಲನ? ಅಯ್ಯೋ ಅತ್ತೆ, ಇದ್ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂತೀರಾ? ಅವರು ತುಂಬಾ ಕಷ್ಟದಾಗ ಇದಾರೆ, ಅದಕ್ಕೇನೆ ಸಾವ್ಕಾರ ಸಿದ್ದಪ್ಪ ಮತ್ತೆ ಕಾಳಮ್ಮ ಅಯ್ಯೋ ಅನ್ನಿಸ್ತಾ ಇದಾರೆ ಕೂಲಿ ಕರ್ಕೊಂಡೋಗಿ. ಅವ್ರ ಕಷ್ಟ ನೋಡ್ಲಾರ್ದೇನೆ ಕೊಡೋಣ ಅಂತ ಹೇಳ್ದೆ. ಹೆಂಗುನು ಒಂದ್ ನಾಲ್ಕ್ ಸಾವಿರ, ನಾಲ್ಕ್ ಸಾವಿರನೂ ಇಲ್ಲ ನಮ್ ಸಾಲ, ಒಂದ್ ಮೂರುವರೆ ಸಾವಿರ ಇರ್ಬೇಕೇನು. ಆ ಅದನ್ನೆಲ್ಲ ತೀರ್ಸ್ಬಿಟ್ರೆ ಹದ್ನಾರು ಸಾವಿರದಾಗೆ ಇನ್ನ ನಮ್ಗೆ ಹನ್ನೆರಡೂವರೆ ಸಾವಿರನೋ ಏನೋ ಉಳಿಯುತ್ತೆ. ಅದ್ರಾಗೆ ಹತ್ತು ಸಾವಿರ ಅವ್ರಿಗೆ ಕೊಟ್ರೆ ಇನ್ ಎರಡೂವರೆ ಸಾವಿರ ಉಳಿಯುತ್ತೆ ಅಲ್ಲತ್ತೆ. ಏನಾದ್ರೂ ಬೇಕು ಅಂತಂದ್ರೆ ತಗೊಂಬರೋಣ ಹೇಳಿ ಅತ್ತೆ, ನಿಮ್ ಕೈಗೆ ಕೊಡ್ತೀನಿ. ಎರಡೂವರೆ ಸಾವಿರ ರೂಪಾಯಿನಾಗೆ ಏನೇ ತರಕ್ಕಾಗುತ್ತೆ? ಹಾ, ಏನು ಬೇಡ, ಅವ್ರ ಕಷ್ಟನ ಅವರೇ ತೀರಿಸ್ಕೊಂತಾರೆ, ನೀನೇನು ದುಡ್ಡು ಕೊಡೋದೇನು ಬೇಡ. ಹಾ, ಅಲ್ಲ ನಾವು ಇಷ್ಟು ದಿನ ಬಡತನದಾಗ ಬೆಂದಿದೀವಲ್ಲ, ಇನ್ಮೇಲಾದ್ರೂ ಚೆನ್ನಾಗಿರೋಣ ಅಂತಂದ್ರೆ ನೀನ್ ಒಳ್ಳೆ ದಾನ ಧರ್ಮ ಮಾಡಕ್ ಹೋಗ್ತೀಯಲ್ಲಿ, ಏನೋ ಒಟ್ಕೊಂಡಿದ್ಯೇನೋ ಉಪ್ರಿಗೆ ಗಟ್ಲೇನೆ ದುಡ್ಡ ಅಮ್ಮಂಗೆ. ಅಯ್ಯೋ ಅತ್ತೆ, ನಾನೇನು ದಾನ ಮಾಡ್ತಾ ಇಲ್ಲ, ಸಾಲ ಅಂತಾನೆ ಕೊಡ್ತೀನಿ. ನಾವಾದ್ರೆ ಒಂದ್ ಸ್ವಲ್ಪ ದಿನ ತಡೆದು ತಾಳ್ಮೆಯಿಂದ ಇಸ್ಕೋಬಹುದು, ಆದ್ರೆ ಆ ಸಾವುಕಾರ ಸಿದ್ದಪ್ಪರು ಅಯ್ಯೋ ಅನ್ನಿಸ್ತಾ ಇದ್ದಾರೆ ಅವ್ರನ್ನ ಕೂಲಿ ಕರ್ಕೊಂಡೋಗಿ. ಅದಕ್ಕೆ ಅವ್ರಿಗೆ ಕೊಡ್ತಾ ಇರೋದತ್ತೆ, ದಾನ ಅಂತ ಅಲ್ಲ, ಅವರು ತೀರಿಸ್ತಾರೆ ಅತ್ತೆ ದುಡ್ದು. ಹಾ, ತೀರಿಸ್ತಾರೆ ತೀರಿಸ್ತಾರೆ, ಯಾವಾಗ ತೀರಿಸ್ತಾರೋ ಏನೋ. ನಾವು ಎಷ್ಟ್ ದಿನ ಅಂತೇಳಿ ಹಿಂಗೆ ಬಡತನದಂಗೆ ಇರೋದೆ ಏನೋ, ಈಗ್ಲಾದ್ರೂ ಚೆನ್ನಾಗಿರೋಣ ಅಂತೇಳಿ ನಾನು ಎಷ್ಟು ಸಂತೋಷವಾಗಿದ್ದೆ. ನೀನ್ ನೋಡಿರಿ ದುಡ್ದಿರೋ ದುಡ್ಡನ್ನೆಲ್ಲ ನಾ ಅವ್ರಿಗೂ ಇವ್ರಿಗೂ ಕೊಡ್ತೀನಿ ಅಂತ ಹೇಳ್ತೀಯಲ್ಲಿ. ಅಯ್ಯೋ ಅತ್ತೆ, ಇನ್ನ ನಾವು ದುಡಿತೀವಲ್ಲತ್ತೆ, ಇನ್ನ ಬೆಳೆ ಹಾಕ್ತೀವಿ, ತೆಂಗಿನ ಗಿಡ ಬೇರೆ ಎಲ್ಲನ ಫಸ್ಲಿಗೆ ಬಂದಿದಾವೆ, ಎಲ್ಲ ಎಳ್ನೀರ್ ಬಿಡ್ತಾ ಇದಾವೆ, ಅವನು ಕಾಯಿ ಕಿತ್ರೆ ಅದ್ರಾಗ ಒಂದ್ ಸ್ವಲ್ಪ ದುಡ್ಡು ಬರುತ್ತೆ. ನಾವಿನ್ ಮ್ಯಾಲೆ ಚೆನ್ನಾಗಿರ್ತೀವತ್ತೆ. ಹ್ಮ್ ಬಡವ್ರಿಗೆ ಸಹಾಯ ಮಾಡ್ಬೇಕು, ಅವ್ರಿಗೆ ಸಹಾಯ ಮಾಡಿದ್ರೆ ನಮಗೂ ಆ ದೇವ್ರು ಒಂದು ತನ್ನ ಕೊಡ್ತಾನೆ. ಹಾ, ಏನು ಬೇಡಮ್ಮ, ಏನು ಬೇಡ, ನಾವೇನೇನು ಸಾವ್ಕಾರ ಸಿದ್ದಪ್ಪ ನಂಗೆ ಒಟ್ಕೊಂಡಿಲ್ಲ ದುಡ್ಡನ್ನ ದಾನ ಮಾಡಕ್ಕೆ ಕೇಳ್ ಕೇಳ್ದಾರ್ಗೆಲ್ಲ. ಅಲ್ಲ ಅಷ್ಟೊಂದು ಒಟ್ಕೊಂಡಿರ ಅವನೇನೆ ಬಡ್ಡಿಗೆ ದುಡ್ಡು ಕೊಡ್ತಾನೆ, ನೀನು ಬಡ್ಡಿ ಇಲ್ದಂಗೆ ಸಾಲ ಕೊಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಏನೋ ಒಟ್ಕೊಂಡಿದ್ಯೇನೋ ಅಮ್ಮಂಗೆ. ರೀ ಹೇಳ್ರಿ ಅತ್ತಿಗೆ, ನೀವಾದ್ರೂ ಸುಮ್ಮನೆ ನಿಂತಿದ್ದೀರಾ? ಕೊಡ್ತಾರೆ ಅವರು ಆದಷ್ಟು ಬೇಗನೆ.
ಹ್ಞೂ ಕಣಮ್ಮ, ಪಾಪ ಕೊಡೋಣ ಬಿಡಮ್ಮ, ಕೊಡ್ತಾರೆ ನಿಧಾನವಾಗಿ.
ಹ್ಞೂ ಹೂನಪ್ಪ, ಹ್ಞೂ ಅಂದ್ಬಿಡು. ನೀನ್ ಹೇಳ್ತಿ ನಿನ್ ಹೆಂಡತಿ ಹೇಳಿದ್ಕೆಲ್ಲ ನಾ ಕೋಲೆ ಬಸ್ಸು ನಂಗೆ ಹ್ಞೂ ಅಂತ ಒಪ್ಕೊಂಬಿಡು. ಹಾ, ಅಲ್ಲ ಹೇಳಕ್ಕಾಗಲ್ವೇ, ನಾವು ಬಡವರೇನೆ, ಎಲ್ಲಾರ್ಗು ದುಡ್ಡು ಕೊಡಕ್ಕೆ ನಾವೇನ್ ಶ್ರೀಮಂತರಲ್ಲ ಅಂತಾನ.
ಏನೋ ನಾವು ಇವಾಗ ಒಂದ್ ಸ್ವಲ್ಪ ಮನುಷ್ಯ ಆಗ್ತಾ ಇದೀವಿ. ಆ ಐದ್ ಎಕರೆ ಜಮೀನ್ ಸಿಗೋ ಹೊತ್ತೈಕೆ ಹೆಂಗೋತ್ಲ ಕಷ್ಟಪಟ್ಟು ದುಡ್ಡಿರೋದಕ್ಕೆ ದುಡ್ಡು ಬತ್ತೈತಲ್ಲ, ಇನ್ಮೇಲಾದ್ರೂ ಚೆನ್ನಾಗಿರೋಣ, ಇಷ್ಟ ದಿನ ಕಷ್ಟಪಟ್ಟಿದ್ ಸಾಕು ಅಂತ ಹೇಳಿ ಹೇಳೋದ್ ಬಿಟ್ಟು ಬುದ್ಧಿನ ನನಗೆ ಹೇಳಕ್ ಬರ್ತಾನೆ. ಅತ್ತೆ ಯಾಕತ್ತೆ ಹಿಂಗ್ ಮಾತಾಡ್ತೀರಾ? ಹಾ ಅಲ್ಲ, ನಾವೊಬ್ರಿಗೆ ಸಹಾಯ ಮಾಡಿದ್ರೆ ನಮಗೂ ಯಾರಾದ್ರೂ ಕಷ್ಟಕ್ಕೆ ಸಹಾಯ ಮಾಡ್ತಾರೆ ಕಣತ್ತೆ. ಹಾ ಅಲ್ಲ, ಸಾವುಕಾರ ಸಿದ್ದಪ್ಪ ಕಾಳಮ್ಮನು ಹಂಗಾಡ್ತಾರೆ ಅಂತೇಳಿ ನಾವು ಹಂಗೆ ಮಾಡಕ್ಕಾಗುತ್ತಾ? ಏನಾದ್ರೂ ಮಾಡ್ಕೊಳ್ರಿ ಗಂಡ ಹೆಂಡ್ತಿ, ನಾನೇನು ಕೇಳಕ್ ಬರ್ಬೇಡ್ರಿ. ಹಾ ಆಮೇಲೆ ಏನಾದ್ರೂ ಕಷ್ಟ ಬರುತ್ತಲ್ಲ, ಅವಾಗ ನಮಗೆ ಯಾರು ಸಹಾಯ ಮಾಡ್ತಾರೆ ನೋಡ್ತೀನಿ. ಹಾ ಎಲ್ಲಾರ್ಗು ಕಷ್ಟ ಕಷ್ಟ ಅಂತ ಹೇಳಿ ಹಾ ಕೊಟ್ಕೊಂಬರ್ರಿ, ಇರೋ ದುಡ್ಡೆಲ್ಲ ಕಳ್ಕೊಳ್ರಿ. ಆಮೇಲೆ ನಮ್ಗೇನಾದ್ರೂ ಕಷ್ಟ ಬರ್ಲಿ, ಅವಾಗ ಗೊತ್ತಾಗುತ್ತೆ ನಿಮಗೆ ನಾನು ಯಾಕೆ ಹಿಂಗೆ ಬೈತಿದ್ದೆ ಅಂತಾನೆ.
ಏನು ಮಾಡೋದೆ ಲಕ್ಷ್ಮಿ ಇವಾಗ? ಅಮ್ಮ ಬೇರೆ ಬೈದು ಹೋಗ್ಬಿಟ್ರು, ಕೊಡೋದು ಬೇಡ ಅವ್ರಿಗೆ ದುಡ್ಡ ಅಂತ ಹೇಳಿ. ನೀನು ನೋಡಿರೆ ಅವ್ರ ಕಷ್ಟ ಇದ್ದಾರೆ ಕೊಡೋಣ ಅಂತ ಹೇಳ್ತಾ ಇದ್ಯಾ. ಏನು ಮಾಡೋದು, ಎತ್ಲಕ್ ಸಾಯನ ಅಮ್ಮಂಗಾಗೈತೆ ನನ್ಗಿವಾಗ.
ಅಯ್ಯೋ ರೀ, ಆ ಅತ್ತೆ ಮಾತಿಗೆ ನೀವೇನ್ ತಲೆ ಕೆಡಿಸ್ಕೋಬೇಡಿ. ಇದ್ರಾಗೆ ನಮ್ದೇನಾದ್ರೂ ಸಾಲ ಇದ್ರೆ ತೀರಿಸ್ಬಿಡ್ರಿ. ನಮ್ ನಾವ್ ಯಾರಿಗಾದ್ರೂ ಕೊಡ್ಬೇಕಾಗಿರೋದ್ನ. ಇನ್ ಮಿಕ್ಕಿರೋದ ಹತ್ತು ಸಾವಿರ ರೂಪಾಯಿ ಕೊಡೋಣ. ಅತ್ತೆ ಮಾತಿಗೆ ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ನಾ ಅತ್ತೆಗೆ ನಾನೆಲ್ಲ ಹೇಳ್ತೀನಿ, ಇದ್ರಾಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅವ್ರಿಗೆ. ಹಾ ನಿಂಗಮ್ಮಂಗೆ ಕೊಟ್ಟು ಬರ್ತೀನಿ.
ಅಯ್ಯೋ ಅಮ್ಮಯ್ಯ ಮತ್ತೆ ನಮ್ಮ ಮೇಲೆ ರೇಗಾಡ್ತೈತೆ ಕಣೆ, ಸಿಟ್ಟು ಮಾಡ್ಕೆ ಮತ್ತೆ.
ಸಿಟ್ ಮಾಡ್ಕೊಂಡ್ರೆ ಏನ್ ಮಾಡಕ್ಕಾಗುತ್ತೆ ಹೇಳ್ರಿ? ನಾನು ಅವ್ರಿಗೆ ಮಾತು ಕೊಟ್ಟು ಬಂದ್ಬಿಟ್ಟಿದೀನಿ. ಹಾ ರಾಗಿಗೆ ಬರೋ ದುಡ್ಡ ಕೊಡ್ತೀನಿ, ಸಾಲ ತೀರಿಸ್ರಿ, ಏನಾದ್ರೂ ಸಾಲದೆ ಬಂದ್ರೆ ಯಾರು ತಗಾದ್ರೂ ಇಸ್ಕೊಂಡು ಅಂತೇಳಿ. ಅವ್ರು ಹದಿನೈದು ಸಾವಿರ ಕೊಡ್ಬೇಕಂತೆ, ನಾನು ಹತ್ತು ಸಾವಿರ ಕೊಟ್ಟರೆ ಇನ್ನು ಐದು ಸಾವಿರನ ಯಾರು ತಗನ ಇಸ್ಕೊಂಡು ಕೊಡ್ತಾರೆ. ಒಂದ ಗುಂಡಜ್ಜಿ ತಗೋ, ಭಾಗ್ಯಮ್ಮನ್ ತಗೋ, ಇಲ್ಲ ದುರ್ಗಮ್ಮನ್ ತಗೋ, ಯಾರ ತಗನ ಇದ್ರೆ ಒಂದ್ ಸಾವಿರ ಎರಡ್ ಸಾವಿರನ ಎಲ್ಲ ನಾವು ಒಂದಿಸ್ಕೊಂಡು ತೀರಿಸ್ತಾರೆ ಅವ್ರ ಸಾಲನ ಅಂತಾನ. ಹಾ ಅದು ಅಲ್ಲದೆ ತೆಂಗಿನ ಗಿಡ ಬೇರೆ ಇದಾವಲ್ಲ, ಒಂಬಳೆ ಹೊಡೆದು ಅಲ್ಲೇನೆ ಎಳ್ನೀರಾಗಿದಾವೆ. ಹಾ ಈಗ ಅವು ಕಾಯಿ ಆದ್ರೆ ಕಾಯಿನೂ ಮರೀರಿ, ಅದ್ರಾಗ ಒಂದ್ ಸ್ವಲ್ಪ ದುಡ್ಡು ಬರುತ್ತಾ, ಎಷ್ಟಾದ್ರೂ ಬರ್ಲೇಳು. ಇನ್ನ ಮೊದಲನೇ ಸರಿ ಅಲ್ವಾ, ಒಂದ್ ಸ್ವಲ್ಪ ಕಮ್ಮಿ ಬೀಳ್ತಾವೆ ಅನ್ಸುತ್ತೆ ಕಾಯಿ, ಬರ್ಲೇಳು. ಆದ್ರೆ ಇನ್ನು ಬೆಳೆ ಬೆಳಿತೀವಲ್ಲ ನಾವು, ಬರುತ್ತಲ್ಲ ದುಡ್ಡು.
ನೀನು ಹೇಳೋದೇನೋ ಸರಿ, ಆದರೆ ಅಮ್ಮಯ್ಯನ ಹೆಂಗೆ ಒಪ್ಸೋದು ಅಂತಾನ.
ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಬನ್ನಿ ಊಟ ಮಾಡಿ ಬನ್ನಿ, ಅವರಿಗೆ ಕೊಡೋಣ ಹತ್ತು ಸಾವಿರ ರೂಪಾಯಿನ. ಹಾ ಮಿಕ್ಕಿರೋ ದುಡ್ಡನ್ನ ನಮ್ಮ ಸಾಲ ಎಲ್ಲ ತೀರಿಸ್ಕೊಂಡು ಮಿಕ್ಕಿರೋದ ನಮ್ಮ ಮನೆ ಖರ್ಚಿಗೆ ಇಕ್ಕೆವನ. ಹಾ
ಹ್ಞೂ ಸರಿ ಆಯ್ತು ನಡಿ, ಹಂಗೆ ಮಾಡೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.